ಕಲ್ಯಾಣದ ಮಹಾಮನೆಯನ್ನು ಹಾಳಾಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶಿವಶರಣನ. ಅಂಥ ಶಿವಶರಣ ಬಸವಣ್ಣನವರು ಈ ಲೋಕಕ್ಕೆ ಬಂದು ಈ ಲೋಕದ ಮರ್ತ್ಯದ ಮನೆಯನ್ನ ಸರ್ವಾಂಗೀಣವಾಗಿ ಸರ್ವ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಬದಲಾವಣೆ ಮಾಡಬೇಕನ್ನುವಂಥ ಒಂದು ಮಹದಾಶೆಯಿಂದ, ಮಹದುದ್ದೇಶದಿಂದ, ಅತ್ಯಂತ ಉತ್ಸುಕತೆಯಿಂದ ಬಸವಣ್ಣನವರು ಆಯ್ದುಕೊಂಡಂಥ ಏಕೈಕ ಮಾರ್ಗ, ಏಕೈಕ ಮಾರ್ಗ ಅಂದ್ರೆ ಅದು ಅನುಭವ ಮಂಟಪ. ಅಂಥ ಅನುಭವ ಮಂಟಪದ ಪರಿಕಲ್ಪನೆ ಬಹುಶಃ ಜಗತ್ತಿನ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಜಾರಿಗೆ ತಂದಿರತಕ್ಕಂಥವರು ನಮ್ಮ ವಿಶ್ವಗುರು ವಿಶ್ವವಿಭೂತಿ ಬಸವಣ್ಣನವರು. ಇಂಗ್ಲೆಂಡಿನಲ್ಲಿ ಮ್ಯಾಗ್ನಾ ಕಾರ್ಟ್ ಅನ್ನುವಂತಹ ಒಂದು ಸಂವಿಧಾನವನ್ನು ಜಾರಿಗೆ ಬಂತು ಅಂತ ಹೇಳಿ ಇತಿಹಾಸಕಾರರು ಹೇಳ್ತಾ ಇದ್ದಾರೆ. ಆ ಇತಿಹಾಸಕಾರರ ಮಾತನ್ನ ಸುಳ್ಳಾಗಿಸಿ ಇಂಗ್ಲೆಂಡಿನ ಮ್ಯಾಗ್ನಾ ಕಾರ್ಟ್ಗಿಂತಲೂ ಮೊದಲೇ 150 ವರ್ಷಗಳ ಮೊದಲೇ ವಿಶ್ವ ವಿನೂತನವಾಗಿರುವಂತಹ ಅನುಭವ ಮಂಟಪವನ್ನು ರಚಿಸಿ 776 ಸಂಸತ್ ಸದಸ್ಯರನ್ನು ಒಳಗೊಂಡಂತಹ ಪರಿಪೂರ್ಣ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂತಹ ಕೀರ್ತಿ ನಮ್ಮ ಬಸವಣ್ಣವರಿಗೆ ಸಲ್ತಾ ಇದೆ. ಅಂತೆಯೇ ಬಸವಣ್ಣನವರು ಜಗತ್ತಿನ ಶ್ರೇಷ್ಠ ದಾರ್ಶನಿಕರಾದರು, ವಿಶ್ವ ವಿಭೂತಿ ಪುರುಷರಾದರು, ಕಾರಣಿಕ ಪುರುಷರಾದರು. ಕಾರಣ ಅನುಭವ ಮಂಟಪವನ್ನು ರಚಿಸಿ ಅನುಭಾವ ಮೂರ್ತಿಗಳಾದರು. ಈ ಸಮಾಜಕ್ಕೆ ಅಮೂಲ್ಯವಾಗಿರುವಂಥ, ಅನರ್ಘ್ಯವಾಗಿರುವಂಥ ವಚನ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಬಸವಣ್ಣ, ಬಸವರಾಜ, ಬಸವರಸ, ಬಸವಣ್ಣನವರ ವ್ಯಕ್ತಿತ್ವವನ್ನು ವರ್ಣಿಸಲು ಶಬ್ದಕೋಶ ಸೋಲುತ್ತದೆ. ಬಹುಶಃ ಅವರಿಗೆ ಅವರೇ ಸಾಟಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಸವಣ್ಣನವರನ್ನ ಕುರಿತು ಜನಪದ ತಾಯಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೋಳು ಸೊಲ್ಲೆತ್ತಿ ಜನಪದ ಹಾಡುವುದು. ಎಂಥ ಬಸವಣ್ಣನವರು, ಎಂಥ ಅನುಭವವನ್ನ, ಎಂಥ ವಚನವನ್ನು ಕೊಟ್ಟರು ಅನ್ನುವಂಥ ಮಾತನ್ನ ಒಬ್ಬ ತಾಯಿ, ಜನಪದ ತಾಯಿ ಹೇಳ್ತಾ ಇದ್ದಾಳೆ. ಬಸವಣ್ಣನವರು ಎಂಥ ಯಾವ ರೀತಿಯಲ್ಲಿ ದೊಡ್ಡವರಾದರು ಅನ್ನೋದ್ರ ಬಗ್ಗೆ ಒಂದು ಎರಡೇ ಮಾತು ಹೇಳ ಮಾತನ್ನ ಮುಗಿಸ್ತಾ ಇದ್ದೇನೆ. ಬಸವಣ್ಣವರು ಹ್ಯಾಂಗ್ ದೊಡ್ಡವರಾದರು ಅಂದ್ರೆ, ಸಾಮಾನ್ಯವಾಗಿ ಎತ್ತರದ ಕುರ್ಚಿಯ ಮೇಲೆ ಕುಳಿತವರು ದೊಡ್ಡವರಾಗುವುದಿಲ್ಲ.
ಅಧಿಕಾರದ ಗದ್ದುಗೆಯಲ್ಲಿ ಕುಳಿತರು ದೊಡ್ಡವರಾಗುವುದಿಲ್ಲ, ಸಾಮಾನ್ಯವಾಗಿ ಜನರ ಹತ್ತಿರ ಕುಳಿತವರು ದೊಡ್ಡವರಾಗುತ್ತಾರೆ ಅನ್ನುವಂಥ ಮಾತಿನಂತೆ ಬಸವಣ್ಣನವರು ಸಾಮಾನ್ಯರ ಹತ್ತಿರ ಕುಳಿತರು, ಜನಸಾಮಾನ್ಯರ ಜೊತೆಯಲ್ಲಿ ಸೇರ್ಕೊಂಡು ಜನಸಾಮಾನ್ಯರ ಬೆನ್ನು ಚಪ್ಪರಿಸಿ ಅವರಿಗೆ ಧೈರ್ಯ ತುಂಬಿ, ಆತ್ಮವಿಶ್ವಾಸ ತುಂಬಿ, ಅವರಲ್ಲಿ ಒಂದು ಭರವಸೆ ತುಂಬಿ ಬಸವಣ್ಣವರು ದೊಡ್ಡವರಾದರು. ಅಂತೆಯೇ ಅವರೇ ಹೇಳುವಂತೆ ಕೀಳಾಗಲಲ್ಲೇನು ಮೇಲಾಗಲಲ್ಲೇನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಹೈನು ಕರೆಯದು ಎನ್ನುವಂತೆ ಬಸವಣ್ಣನವರು ಎಂಥ ಶ್ರೇಷ್ಠ ವ್ಯಕ್ತಿಗಳಾಗಿದ್ದರು, ಎಂಥ ಕಳಕಳಿ ಉಳ್ಳವರಾಗಿದ್ದರು. ಅಂತೆಯೇ ಈ ಸಮಾಜಕ್ಕಾಗಿ, ಈ ಸಮಾಜದ ಸಮಸ್ತರಿಗಾಗಿ, ಈ ಬಡ ಜನರ ಕಷ್ಟ ನಿವಾರಣೆಗಾಗಿ ಬಸವಣ್ಣ ಅನುಭವದ ಮಂಟಪದ ಮುಖಾಂತರ ವಚನ ಸಾಹಿತ್ಯವನ್ನು ರಚನೆ ಮಾಡಲಿಕ್ಕೆ ಕಾರಣೀಕರ್ತರಾದರು. ಸ್ವತಃ ಅನುಭವ ಮೂರ್ತಿಗಳಾದರು, ಪಾವನ ಮೂರ್ತಿಗಳಾದರು. ಬಸವಣ್ಣವರೆಲ್ಲರ ಕೀರ್ತಿಗೆ ಪಾತ್ರರಾದರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ಶರಣ ಬಂಧುಗಳೇ, ಸಾಮಾನ್ಯವಾಗಿ ನಾವು ಯಾವುದೇ ಬ್ರ್ಯಾಂಡೆಡ್ ಬಟ್ಟೆ ಹಾಕೋದ್ರಿಂದ ದೊಡ್ಡವರಾಗೋದಿಲ್ಲ, ಬ್ರ್ಯಾಂಡೆಡ್ ವಿಚಾರ ಇರೋದ್ರಿಂದ ನಾವು ದೊಡ್ಡವರಾಗ್ತೀವಿ ಅನ್ನುವಂಥ ಮಾತಿಗೆ ಬಸವಣ್ಣವರೇ ಉದಾಹರಣೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ಅಂತ ಬಸವಣ್ಣವರ ಕುರಿತು, ಅನುಭವ ಮಂಟಪವನ್ನು ಕುರಿತು, ಆ ಅನುಭವ ಮಂಟಪದ ಶ್ರೇಷ್ಠತೆಯನ್ನು ಕುರಿತು ಅವೆಲ್ಲ ಆಶಯಗಳನ್ನು ಪೂಜ್ಯರು ಮಾತಾಡುವವರಿದ್ದಾರೆ.
ಹಾಂ, ಹೇಳ್ರಿ.
ಆ ಅನುಭವ ಮಂಟಪ ಮತ್ತೇನೂ ಅಲ್ಲ, ಅದಕ್ಕಿಂತ ಮೊದಲಿನ ಮಠಗಳ ಒಂದು ಕಲ್ಪನೆ ಇತ್ತು, ಮಹಾಮನೆಗಳ ಕಲ್ಪನೆ ಇತ್ತು.
ನಂದು ಇದು ವಾಟ್ಸಪ್ ಬಂದ್ ಆಗ್ಯದ ರೀ. ನಂದು ವಾಟ್ಸಪ್ ಬಂದ್ ಆಗ್ಯದ, ಮತ್ತೆ ಯಾರಿಗಾರ ಹಚ್ಚಿರಿ.
ಬಸವಣ್ಣವರ ಮಠಗಳನ್ನೇ ಮಹಾಮನೆಯನ್ನಾಗಿ ಮಾಡಿದರು, ಆ ಪಾರ್ಲಿಮೆಂಟ್ ಅನ್ನೇ ಅನುಭವ ಮಂಟಪವನ್ನಾಗಿ ಮಾಡಿದರು.
ಇಲ್ಲ, ಪ್ರಶಾಂತ್, ಭದ್ರೇಶ್, ಆಕಾಶ್ ಯಾರಿಗೆ ಭೀ ಹಚ್ಚಿರಿ.
ಅದು ಬಯಲ ಮಂಟಪ, ಅನುಭವ ಮಂಟಪ ಅಂತ ಅನುಭವ ಮಂಟಪದಲ್ಲಿ ಕುಳಿತು ನಮ್ಮ ಬಸವಾದಿ ಶರಣರು ಸುಮಾರು 770 ಶಿವಶರಣರು ವಚನಗಳನ್ನು ಕೊಟ್ಟರು.
ನಂದು ವಾಟ್ಸಪ್ ಬಂದ್ ಆಗ್ಯದ. ಅದೇ ಯಾರಿಗಾರ ಪ್ರಶಾಂತ್ ರೆಡ್ಡಿ, ಭದ್ರೇಶ್ ಯಾರಿಗಾರ ಹಚ್ಚಿರಿ.
ಆ ವಚನಗಳ ಬೆಳಕಿನಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ.
ನಿಮ್ಗೆ ಫೋನಿಗೆ ಬೇಕಾ?
ಅವರ ಬೆಳಕು ಹಾಗೆ ಮುಂದುವರಿಲಿ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸಿ. ಶರಣು ಶರಣಾರ್ಥಿ.
ಈ ಗೋಷ್ಠಿಯ ಅಧ್ಯಕ್ಷತೆ ನುಡಿಯನ್ನ ನುಡಿದಿರ್ತಕ್ಕಂಥ.